ಹಲೋ ಎವ್ರಿವಾನ್, Namma Aduge Nimma Ruchiಗೆ ಸ್ವಾಗತ. ಇವತ್ತು ನಾನು ನಿಮಗೆ 2 ಬಾಳೆಹಣ್ಣಿನಲ್ಲಿ ರುಚಿಕರವಾದ ಆರೋಗ್ಯಕರವಾದ ಒಂದು ಬ್ರೇಕ್ಫಾಸ್ಟ್ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಇದನ್ನು ಮಾಡಲಿಕ್ಕೆ ನಾವು ಒಂದು 5 ನಿಮಿಷ ಶ್ರಮ ಪಟ್ಟರೆ ಸಾಕು. ಮತ್ತು ನಾವು ಒಲೆ ಹತ್ರನೇ ಕೂತ್ಕೊಂಡು ಇದನ್ನು ಮಾಡಬೇಕು ಅಂತ ಏನಿಲ್ಲ, ಅರ್ಧ ಗಂಟೆ ಒಳಗಡೆ ಇದು ರೆಡಿಯಾಗುತ್ತೆ. ಖಂಡಿತ ನೀವು ಇದನ್ನು ಟ್ರೈ ಮಾಡಿ. ಬನ್ನಿ ಹಾಗಾದರೆ ಇದನ್ನು ಮಾಡುವ ವಿಧಾನ ಹೇಗೆ ಅಂತ ನೋಡೋಣ. 1 ಕಪ್ನಷ್ಟು ದೋಸೆ ಅಕ್ಕಿಯನ್ನು ಚೆನ್ನಾಗಿ ತೊಳೆದು ನೀರಿನಲ್ಲಿ ನೆನೆ ಹಾಕಿಟ್ಟಿದ್ದೇನೆ. ನಾನು ಬೆಳಗಿನ ಬ್ರೇಕ್ಫಾಸ್ಟಿಗೆ ಇದನ್ನು ಮಾಡ್ಕೊಳ್ಳೋದ್ರಿಂದ ರಾತ್ರಿನೇ ನೆನೆ ಹಾಕಿಟ್ಟಿದ್ದೇನೆ. ಇಲ್ಲದಿದ್ದರೆ ಇದನ್ನು 3 ಗಂಟೆ ನೆನೆ ಹಾಕಿದರೆ ಸಾಕಾಗುತ್ತೆ. ನಂತರ ಇದರ ನೀರನ್ನು ಬಸಿದು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಆಮೇಲೆ ಇದರಲ್ಲಿ 2 ಬಾಳೆಹಣ್ಣನ್ನು ತಗೊಂಡಿದ್ದೇನೆ. ಬಾಳೆಹಣ್ಣು ಚೆನ್ನಾಗಿ ಹಣ್ಣಾಗಿರಬೇಕು. ನೋಡಿ, ಈ ರೀತಿ ತುಂಡು ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನು ನಿಮಗೆ ಕಪ್ಪಳತೆಯಲ್ಲಿ ಹೇಳೋದಾದರೆ ಅಕ್ಕಿ ಹಾಕಿದ ಒಂದು ಕಪ್ನಲ್ಲೇ 1.5 ಕಪ್ನಷ್ಟು ಆಗುತ್ತೆ ಇದು. ನಂತರ ಇದಕ್ಕೆ 1 ಹಿಡಿಯಷ್ಟು ತೆಂಗಿನ ತುರಿಯನ್ನು ಹಾಕ್ತಾ ಇದ್ದೇನೆ. ಕಪ್ಪಳತೆಯಲ್ಲಿ ಹೇಳೋದಾದರೆ ಒಂದು ಅರ್ಧ ಕಪ್ನಷ್ಟು ಹಾಕೊಳ್ಳಿ. ಆಮೇಲೆ 1 ಹಿಡಿಯಷ್ಟು ತೆಳು ಅವಲಕ್ಕಿಯನ್ನು ಹಾಕ್ತಾ ಇದ್ದೇನೆ. ತೆಳು ಅವಲಕ್ಕಿ ಬದಲಿಗೆ ದಪ್ಪ ಅವಲಕ್ಕಿ ಇದ್ದರೆ ಅದನ್ನು ಕೂಡ ಹಾಕೋಬಹುದು. ಇದು ಬೇಗನೆ ನೆನೆಯೋದ್ರಿಂದ ನಾನು ಇದನ್ನು ಹಾಕ್ತಾ ಇದ್ದೀನಿ. ದಪ್ಪ ಅವಲಕ್ಕಿ ಆದರೆ ಸ್ವಲ್ಪ ನೆನೆಸಿಬಿಟ್ಟು ನಂತರ ಅದನ್ನು ಹಾಕೊಳ್ಳಿ. ಆಮೇಲೆ ಇದಕ್ಕೆ 1/4 ಕಪ್ನಷ್ಟು ಬೆಲ್ಲ ಹಾಕ್ತಾ ಇದ್ದೀನಿ. ಬೆಲ್ಲ ಹಾಕಿದರೆ ರುಚಿ ಚೆನ್ನಾಗಿರುತ್ತೆ. ಬೆಲ್ಲ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು, ಯಾಕೆಂದರೆ ಬಾಳೆಹಣ್ಣಿನಲ್ಲಿ ಕೂಡ ಸ್ವಲ್ಪ ಸಿಹಿ ಇರುತ್ತೆ, ಅಷ್ಟೇ ಸಾಕಾಗುತ್ತೆ. ಆಮೇಲೆ 1 ಏಲಕ್ಕಿಯನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. 1/4 ಟೀ ಚಮಚದಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಉಪ್ಪು ನೋಡಿಕೊಂಡು ಹಾಕಿ. ಬೆಲ್ಲ ಹಾಕೋದ್ರಿಂದ ಉಪ್ಪು ಇದಕ್ಕೆ ಜಾಸ್ತಿ ಬೇಕಾಗೋದಿಲ್ಲ, ಹಾಗಾಗಿ ನೋಡಿಕೊಂಡು ಹಾಕಿ. ನಂತರ ಸ್ವಲ್ಪನೇ ನೀರು ಹಾಕಿಬಿಟ್ಟು ಫಸ್ಟ್ ರುಬ್ಕೊಳ್ತೀನಿ. ಯಾಕೆಂದರೆ ಇದಕ್ಕೆ ತೆಂಗಿನ ತುರಿ, ಬಾಳೆಹಣ್ಣು ಎಲ್ಲ ಹಾಕಿರೋದ್ರಿಂದ ಇದು ನೀರು ಜಾಸ್ತಿ ಆಗಬಾರ್ದು. ಸ್ವಲ್ಪನೇ ಹಾಕಿ ಆಮೇಲೆ ಬೇಕಾದರೆ ನೀರು ಹಾಕೋಬಹುದು ರುಬ್ಬುವಾಗ. ಈಗ ನೋಡಿ, ಇದು ರುಬ್ಬಿ ರೆಡಿಯಾಗಿದೆ. ಇದನ್ನು ತುಂಬ ನುಣ್ಣಗೆ ರುಬ್ಕೊಳ್ಬಾರ್ದು, ಸ್ವಲ್ಪ ತರಿ ತರಿಯಾಗಿರಬೇಕು. ಅಂದರೆ ಚಿರೋಟಿ ರವೆ ಎಲ್ಲ ಬರುತ್ತಲ್ವ, ಆ ರೀತಿ ರವೆ ರವೆ ಆಗಿರಬೇಕು. ಇದು ಸ್ವಲ್ಪ ದಪ್ಪ ಇದೆ ಹಿಟ್ಟು, ಹಾಗಾಗಿ ಒಂದು ಸ್ವಲ್ಪ ನೀರು ಹಾಕಿ ಇದನ್ನು ತೆಳ್ಳಗೆ ಮಾಡ್ಕೊಳ್ತಾ ಇದ್ದೀನಿ. ತುಂಬ ತೆಳ್ಳಗೆ ಬೇಡ, ಇಡ್ಲಿ ಹಿಟ್ಟಿನ ಹದ ಎಲ್ಲ ಇರುತ್ತಲ್ವ, ಅದೇ ಆ ರೀತಿ ಮಾಡಿಕೊಂಡ್ರೆ ಸಾಕು. ನೋಡಿ, ಈ ಹದಕ್ಕೆ ಇದನ್ನು ಮಾಡ್ಕೊಳ್ಳಿ. ನಂತರ ನಾವಿದನ್ನು ಇಡ್ಲಿ ಪಾತ್ರೆಯಲ್ಲಿ ಕೂಡ ಬೇಯಿಸ್ಕೊಳ್ಬೋದು, ಅಥವಾ ಈ ರೀತಿ ಒಂದು ಪಾತ್ರೆಯನ್ನು ಇಟ್ಟು ಅದರಲ್ಲಿ ಸ್ವಲ್ಪ ನೀರು ಹಾಕಿ ಕುದೀಲಿಕ್ಕೆ ಇಡಬೇಕು. ಅದರ ಮೇಲೆ ನಾನು ಇಡ್ಲಿ ಪ್ಲೇಟನ್ನು ಇಟ್ಟಿದ್ದೀನಿ. ಅದರ ಮೇಲೆ ಈಗ ಒಂದು ತಟ್ಟೆಯನ್ನು ಇಡ್ತಾ ಇದ್ದೀನಿ. ಹಾಗೆಯೇ ಇದರಲ್ಲಿ ಒಂದು ಬಟ್ಟೆಯನ್ನು, ಈ ರೀತಿ ತೆಳು ಬಟ್ಟೆಯನ್ನು ಹಾಕ್ತಾ ಇದ್ದೀನಿ. ಈ ತೆಳುವಾದ ಬಟ್ಟೆ ಹಾಕೊಂಡ್ಮೇಲೆ ಅದರಲ್ಲಿ ಒಂದು ಬಾಳೆ ಎಲೆಯನ್ನು ಇಡ್ತಾ ಇದ್ದೀನಿ. ಆಮೇಲೆ ಈ ಹಿಟ್ಟನ್ನು ಇದರಲ್ಲಿ ಹಾಕೋಬೇಕು.
ನಂತರ ಈ ಸೈಡಲ್ಲಿರುವಂತಹ ಬಾಳೆ ಎಲೆಯನ್ನು ಈ ರೀತಿ ಮುಚ್ಚಿ ಇನ್ನೊಂದು ಸಣ್ಣ ತುಂಡು ಬಾಳೆ ಎಲೆಯನ್ನು ಈ ರೀತಿ ಮೇಲಕ್ಕಿಟ್ಟು ನಂತರ ಈ ಬಟ್ಟೆಯನ್ನು ಈ ರೀತಿ ಮುಚ್ತಾ ಇದ್ದೀನಿ. ಈ ರೀತಿ ತೆಳುವಾದ ಒಂದು ಬಟ್ಟೆ ಹಾಕಿದರೆ ಮುಚ್ಚಳ ಇಟ್ಟ ಮೇಲೆ ಆ ಮುಚ್ಚಳದ ಹಬೆಯ ನೀರು ಡೈರೆಕ್ಟಾಗಿ ಬಟ್ಟೆಯ ಮೇಲೆ ಬೀಳುತ್ತೆ, ಅದು ಹೀರ್ಕೊಳ್ಳುತ್ತೆ. ಇಲ್ಲಾಂದರೆ ಅದು ಹಿಟ್ಟಿಗೇನೆ ಬಿದ್ದು ಕೆಲವೊಂದು ಸರ್ತಿ ಆ ಮೇಲ್ಗಡೆ ಬಂದು ನೀರು ನಿಂತ್ಕೊಳ್ಳುತ್ತೆ. ಹಾಗಾಗಿ ಈ ರೀತಿ ಮಾಡೋದ್ರಿಂದ ಚೆನ್ನಾಗಿರುತ್ತೆ. ಬಾಳೆ ಎಲೆ ಇಲ್ಲ ಅಂದರೆ ಡೈರೆಕ್ಟಾಗಿ ಪ್ಲೇಟಿಗೆ ಸ್ವಲ್ಪ ಎಣ್ಣೆ ಸವರಿ ಆ ರೀತಿ ಹಿಟ್ಟು ಹಾಕಿ ಬೇಯಿಸ್ಕೊಳ್ಬೋದು. ಇದನ್ನು ಸುಮಾರು 20 ನಿಮಿಷ ಬೇಯಿಸ್ಕೊಳ್ಳಿ. 20 ನಿಮಿಷ ಆದಮೇಲೆ ಒಂದು ಸರ್ತಿ ಚಾಕುವಲ್ಲಿ ಸ್ವಲ್ಪ ನೋಡ್ಕೊಳ್ಳಿ. ಆಮೇಲೆ ಅದು ಬೆಂದಿಲ್ಲ ಅಂದರೆ ಅರ್ಧ ಗಂಟೆ ಬೇಯಿಸ್ಕೊಳ್ಬೋದು. ಅರ್ಧ ಗಂಟೆಗೆ ಇದು ಬೆಂದುಬಿಡುತ್ತೆ. ಇವಾಗ ನಾನಿಲ್ಲಿ 20 ನಿಮಿಷ ಮಾತ್ರ ಇಟ್ಟಿದ್ದೀನಿ. 20 ನಿಮಿಷಕ್ಕೆ ಇದು ಬೆಂದಿದೆ ನೋಡಿ. ಈ ರೀತಿ ಹಾಕಿ ನೋಡಿದರೆ ಇದರಲ್ಲಿ ಅಂಟಬಾರ್ದು, ಅಂಟಿಲ್ಲ ಅಂದರೆ ಇದು ಬೆಂದಿದೆ ಅಂತ ಅರ್ಥ. 1 ಕಪ್ ಅಕ್ಕಿ ಆಗಿರೋದ್ರಿಂದ ಅದು ಸ್ವಲ್ಪ ತೆಳುವಾಗಿರುತ್ತೆ, ಬೇಗ ಬೇಯುತ್ತೆ. ಜಾಸ್ತಿ ನೀವು ಅಕ್ಕಿ ಹಾಕಿದರೆ ಸ್ವಲ್ಪ ಜಾಸ್ತಿ ಟೈಮ್ ತಗೊಳುತ್ತೆ ಬೇಯೋದಕ್ಕೆ. ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನು ಸಣ್ಣ ಸಣ್ಣ ತುಂಡು ಮಾಡ್ಕೊಳ್ತಾ ಇದ್ದೀನಿ. ಬೆಳಗಿನ ತಿಂಡಿಗೆ ಅಂತೂ ಸೂಪರಾಗಿರುತ್ತೆ. ಇದನ್ನು ನಾವು ಸಾಂಬಾರು ಸೌತೆಕಾಯಿ, ಹಾಗೆಯೇ ಮುಳ್ಳು ಸೌತೆಕಾಯಿ ಅಥವಾ ಹಲಸಿನ ಹಣ್ಣಿಂದ ಎಲ್ಲ ಮಾಡ್ತೀವಿ. ಆದರೆ ಬಾಳೆಹಣ್ಣಿಂದ ಕೂಡ ಖಂಡಿತ ಮಾಡ್ಬೋದು, ತುಂಬಾ ರುಚಿಯಾಗಿ ಬರುತ್ತೆ. ಸ್ವಲ್ಪ ರವೆ ರವೆಯಾಗಿ ರುಬ್ಬಿದರೆ ತುಂಬಾ ನೋಡಿ, ಕಟ್ ಮಾಡುವಾಗ ಯಾವ ರೀತಿ ಬರುತ್ತೆ ಅಂತ ನೋಡ್ಬೋದು. ನೋಡಿ, ಸ್ವಲ್ಪನೂ ಗಟ್ಟಿ ಬರಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಖಂಡಿತ ನೀವು ಮನೇಲಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಪರಿಚಯದವರಿಗೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.